ಅದರಲ್ಲಿ ಇವತ್ತು ಅಮ್ಮ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಹೋಗಿದ್ದಾರೆ. ನೋಡಿ ಫ್ರೆಂಡ್ಸ್, ಅಮ್ಮ ಅಮ್ಮ ಹಾಂಗಲ್ವೇ ಅಮ್ಮ, ಹೆಂಗೆ ಹಸಿ ಕೊಯ್ಯೋಕೆ ಆಯ್ತದೆ ಆಗೋದಿಲ್ಲ? ಹಾಂ, ಅದು ಇರುವ ರಾಖಿ ನೋಡಿ ನನಗೆ.
ಇದು ನೀರು ಮುಳಿತಾ ಬಿಡೋದು ಇದು.
ಹಾಂ, ನೋಡಿ ನೀರು ಎಷ್ಟು ಫಾಸ್ಟ್ ಇದೆ ಅಂತ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to my channel Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಇವತ್ತೊಂದು ಬ್ಲಾಗ್ಗೆ ನಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ ಫ್ರೆಂಡ್ಸ್. ನೋಡೋಣ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಷಯಗಳನ್ನ ನಿಮಗೆ ತಿಳಿಸ್ಲಿಕ್ಕಾಗ್ತದೆ ಅಂತ. I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಎಲ್ಲರೂ ಕೂಡ ಕಂಪ್ಲೀಟಾಗಿ ನೋಡಬೇಕು. ಸೊ ಈಗ ತಿಂಡೆಲ್ಲಾಗಿ ನಂದು ಕೊಟ್ಟ ಕೆಲಸ ಎಲ್ಲ ಆಗಲಿಲ್ಲ, ಹೋಗಬೇಕು. ಅದಕ್ಕೂ ಮೊದಲು ಏನಂತಂದರೆ ನಮ್ಮದು ಹಸಿ ಹುಲ್ಲನ್ನೆಲ್ಲ ಕೊಯ್ಲಿಕ್ಕೊಂದು ಮಷಿನ್ ತಗೊಂಡು ಬಂದಿದ್ವಲ್ಲ, ಅದರಲ್ಲಿ ಇವತ್ತು ಅಮ್ಮ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಹೋಗಿದ್ದಾರೆ. ನನಗಂತೂ ಭಯ ಆಗ್ತಿತ್ತು. ಹಾಗೆ ನೋಡೋಣ ಬನ್ನಿ ಅಮ್ಮ ಹೇಗೆ ಹಸಿ ಹುಲ್ಲನ್ನೆಲ್ಲ ಕೊಯ್ತಾ ಇದ್ದಾರೆ ಅಂತ. ಇಲ್ಲೇ ಇರೋದು ಮನೆ ಹತ್ರನೇ, ಯಾರು ಬೇಕಿದ್ರೂ ಅದರಲ್ಲಿ ಕೊಯ್ಬೋದು. ಆದರೆ ಸ್ವಲ್ಪ ಅಪಾಯಕಾರಿ ಅನಿಸುತ್ತೆ ನೋಡುವಾಗೆಲ್ಲ. ಸ್ವಲ್ಪ ಅಂದರೆ ನಾವು ಅಷ್ಟೇ ಜಾಗ್ರತೆ ಇರಬೇಕಾಗ್ತದೆ. ಅಂದರೆ ಕೈ ಕಾಲನ್ನೆಲ್ಲ ಹತ್ತಿರ ತಗೊಂಡು ಹೋಗುವಾಗಿಲ್ಲ. ಈ ಥರ ಸ್ವಲ್ಪ ಜಾಗ್ರತೆ ವಹಿಸಿದರೆ ಆರಾಮಾಗಿ ಕೆಲಸ ಮಾಡ್ಬೋದು. ಹತ್ರನೇ ಇದ್ದಾರೆ ಅಮ್ಮ. ಆಯ್ತದ್ಯಾ? ಹ್ಞೂ ಹ್ಞೂ ಸಾವ್ಕಾಸ ಹ್ಯಾಂಗ ಹೊತ್ ಕೈ ತಗೊಂಡೋಗೋಕಿಲ್ಲ, ಕೈಯೆಲ್ಲ ತಗೊಂಡೋಗೋಕಿಲ್ವೇ? ಹಾಂಗಲ್ವೇ ಅಮ್ಮ? ನೋಡಿ ಫ್ರೆಂಡ್ಸ್, ಅಮ್ಮ ಅಮ್ಮ ಹಾಂಗಲ್ವೇ? ನೋಡಿ ಫ್ರೆಂಡ್ಸ್, ಮಷೀನಲ್ಲಿ ಅಮ್ಮನ ಹತ್ರ ಹಸಿ ಕೊಯ್ಲಿಕ್ಕೆ ಆಗಲಿಲ್ಲ. ಸೊ ಅದಕ್ಕೀಗ ಕತ್ತಿಲೆ. ಅಮ್ಮ ಹೆಂಗೆ ಹಸಿ ಕೊಯ್ಯೋಕೆ ಆಯ್ತದೆ ಆಗೋದಿಲ್ಲ? ಹಾಂ, ಅದು ಇಲ್ವಾ?
ಕೊಯ್ದೆ ಯಾರ ಬಂದ್ರು ಒಳಿಂದೆ ಬಂದೆ.
ಹಾಂ, ಈಗ ಮತ್ತೆ ಕೊಯ್ಯೋಕೆ ಬರೋದು ಹಂಗಾರೆ.
ಕೊಯ್ಯಕ್ಕೆ ಬರ್ಬೇಕು, ಸೊಪ್ಪು ಕೊಯ್ಕೊಂಬ.
ಹ್ಞೂ ಫ್ರೆಂಡ್ಸ್, ನಾನು ಹಸಿ ಕೊಯ್ಲಿಕ್ಕೆ ಹೊಂಟೆ ಈಗ ತೋಟಕ್ಕೆ. ಅಮ್ಮನ ಹತ್ರ ಆಗಲಿಲ್ಲ, ಅಂದರೆ ಅಮ್ಮ ಕೊಯ್ಯುವಂಥ ಮೆಥಡ್ ಅಷ್ಟೊಂದು ಪ್ರಾಕ್ಟೀಸ್ ಇಲ್ಲ, ರೂಢಿ ಆಗಬೇಕು. ನಾನು, ದಾದ ಮತ್ತು ಅಣ್ಣ ಸರಿ ಮಾಡಿ ಇದರಲ್ಲಿ ಕೆಲಸ ಮಾಡ್ತೀವಿ. ಅಮ್ಮಂಗೆ ಬೇಡ ಹಿಡಿದು ಕೇಳುವುದಿಲ್ಲ, ಆದರೂ ತಾ ಹೋಯ್ತೆ ನಾವು ಮಾಡ್ತಾ ಇರಬೇಕಿದ್ರೆ ಅವ್ರ ಹತ್ರ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗೋದಿಲ್ಲ ನೋಡಿ. ಹಾಗಾಗಿ ಕೇಳದೆ ಪರಿ ಮಾಡೋಕ್ಕೆ ಬರೋದು, ಆದರೆ ಆಗೋದಿಲ್ಲ. ಅಂದರೆ ಅವರಿಗೆಲ್ಲ ಅಷ್ಟೊಂದು ಇದ್ರ ಬಗ್ಗೆ ಎಲ್ಲ ಟೆಕ್ನಿಕ್ ಗೊತ್ತಾಗೋದಿಲ್ಲ ನೋಡಿ. ಸೊ ಹೀಗೆ ಈಗ ಮಳೆ ಕಡಿಮೆ ಆಗಿದೆ, ಹಾಗಾಗಿ ಸ್ವಲ್ಪ ಹಸಿ ಹುಲ್ಲನ್ನೆಲ್ಲ ಕೊಯ್ಕೊಂಡು ಬಿಡುವ ಅಂತೆ. ಅಂದರೆ ಮಳೆ ಎಲ್ಲ ನೀರಲ್ಲೆಲ್ಲ ತಾಕ್ಸೋಗಿಲ್ಲ ಮಷಿನ್ಗೆ, ಪ್ರೊಟೆಕ್ಟ್ ಮಾಡಬೇಕು ಕರೆಕ್ಟಾಗಿ. ಸೊ ಬನ್ನಿ ಹೋಗುವ ಈಗ.
ಒಂದು ಹೊರೆ ಕೊಯ್ದಾಗಿತ್ತು ಫ್ರೆಂಡ್ಸ್, ಮಳೆ ಬಂದ್ಬಿಡ್ತು, ಹಾಗೆ ನಿಂತ್ಕೊಂಡಿದ್ದೀನಿ. ರಾಖಿ ನೋಡಿ ನನಗೆ. ಆಗ ಫ್ರೆಂಡ್ಸ್ ಸಮಯ ಬಂದು ಸಾಯಂಕಾಲ ಆಗಿದೆ, 5:30 ಆಯಿತು. ಬೆಳಿಗ್ಗೆ ನಾನು 11 ಗಂಟೆಗೆ ಹೋಗಿ ಮಷೀನಲ್ಲಿ ಹಸಿ ಕೊಯ್ದಕ್ಕೆ ಬಂದೆ ನೋಡಿ. ಆ ನಂತರ ಶುರುವಾದ ಮಳೆ ಎಷ್ಟೊತ್ತಾದರೂ ಬಿಡುವಿಲ್ಲ, ಜೋರು ಮಳೆ. ಹೊಳೆಲೆಲ್ಲ ನೀರು ಬಂದ್ಬಿಟ್ಟದೆ ಜೋರು, ಅಂದರೆ ನೆಕ್ಸ್ಟ್ ಬರ್ತದೆ ನೋಡಿ, ಪ್ರವಾಹ ನೆರೆಹಾವಳಿ, ಆ ಥರ ಮಳೆ ಜೋರಿದೆ.
ನಿನ್ನೆ ಜುಲೈ 17.
ನಿನ್ನೆ ಮಳೆ ಜೋರು ಅಂತ ಗೌರ್ಮೆಂಟ್ ರಜೆ ಕೊಟ್ಟಿತ್ತು ಶಾಲೆಗೆ. ಆದರೆ ನಿನ್ನೆ ದಿನ ಮಳೆನೇ ಇರಲಿಲ್ಲ, ಬೆಳಿಗ್ಗೆ ಒಂದು ಸ್ವಲ್ಪ ಹೊತ್ತು ಅಷ್ಟೇ ಬಂದಿತ್ತು, ಅದಾದ್ಮೇಲೆ ಇರಲಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಮಳೆ ನಮ್ಮ ಹೊನ್ನಾವರದಲ್ಲಿ.
ಇವತ್ತು 18.
ಇವತ್ತೆಲ್ಲ ಮಕ್ಕಳೆಲ್ಲ ಶಾಲೆಗೆ ಹೋಗಿದ್ದಾರೆ, ಈಗ ಎಲ್ಲ ಶಾಲೆ ಬಿಟ್ಟು ಮನೆಗೆಲ್ಲ ಬಂದಾಯ್ತು ನೋಡಿ. 5:30 ಆಯ್ತಲ್ಲ ಸಮಯ. ಮತ್ತೆ ಹೊಳೆಲೆಲ್ಲ ಎಷ್ಟು ನೀರು ಬಂದಿದೆ ಅಂತ ನೋಡ್ಕೊಂಡು ಬರಬೇಕು ಅಂತ ಕಾಯ್ತಾ ಇದ್ದೇನೆ, ನೋಡೋಣ. ಮತ್ತೆ ಯಾರ ಜೊತೆಗೆ ಸಿಕ್ಕಿದ್ರೆ ಹೋಗಿ ಬರುವ ಫ್ರೆಂಡ್ಸ್ ಹೊಳೆ ಹತ್ರ. ಬಂದ್ವಿ ನಾನು ಮತ್ತೆ ದಾದಾ. ನೋಡಿ ನೀರು ಎಷ್ಟು ಫಾಸ್ಟ್ ಇದೆ ಅಂತ. ಅಂದ್ರೆ ಮಳೆ ಸಣ್ಣ ಐತಲ್ಲ ಈಗ, ದೊಡ್ಡ ನೀರು ಬಂದು ಹೋಯ್ತು, ಹಂಗಾಗಿ ನೀರು ಸ್ವಲ್ಪ ಕಡಿಮೆ ಇದೆ ಈಗ. ಈಗ ಹಸಿ ಹೊರೆನ ಹೊತ್ಕೊಂಡು ಹೋಗ್ಬೇಕು.
ನಿನ್ನೆ ಅಮ್ಮ ನೋಡಿತ್ತು. ಇದು ನೀರು ಮುರಿತಾ ಬಿದ್ದದ್ದು.
ಹಾ.
ಬೆಳಿಗ್ಗೆ ಮಾಡಿದ ಕೆಲಸನ ಈಗ ಮುಗಿಸ್ಕೊಂಡು ಹೋಯ್ತಿದ್ರು. ಇವತ್ತೊಂದು ನಮ್ದೆಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅಂತ ಅಂದ್ಕೊತೀನಿ. ಸೊ ಇಷ್ಟವಾಗಿದ್ದರೆ ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.